ಅದೇ ಥರ ಯಾರು ಆಚಾರ್ಯರನ್ನು ದೇವರಂತೆ ನೋಡೋದಿಲ್ವೋ, ಅತಿಶಯ ಗೌರವದಿಂದ ನಮ್ಮ ಟೀಚರ್ಸ್ನ ನೋಡದೆ ಹೋದರು, ಅವ್ರಿಗಿರ್ಬೋದು ಮನೇಲಿ ಜಗಳ ಆಡ್ತಿರ್ಬೋದು, ಅವರು ಮನುಷ್ಯರೇ, ಅವ್ರಿಗೂ ಸುಖ ದುಃಖ ಇರ್ಬೋದು. That is not of my concern. ನನ್ನ ಪಾಲಿಗೆ ಅವ್ರು ವಿದ್ಯೆ ಕೊಟ್ಟ ಗುರು, ಗುರು ದೇವೋಭವ, ಗುರು ಬ್ರಹ್ಮ, ಗುರು ವಿಷ್ಣು, ಗುರು ದೇವೋ ಮಹೇಶ್ವರ. ಸೊ ನನ್ನ ಪಾಲಿಗೆ ಅವರೊಳಗೆ ಆ ಪರಮಾತ್ಮ ಕೆಲಸ ಮಾಡ್ತಾನೆ ಅದು. ಹೀಗೆ ನಾಲ್ಕನೇದು ಅತಿಥಿ ದೇವೋಭವ. Coming to the point. So ಅತಿಥಿ ದೇವೋಭವ ಇದನ್ನು ಮನುಷ್ಯ ಯಜ್ಞ ಅಥವಾ ನೃಯಜ್ಞ ಅಂತ ಹೇಳ್ತಾರೆ. ನಮ್ಮಲ್ಲಿ ಸನಾತನ ಧರ್ಮದಲ್ಲಿ ಬಹಳ ಮುಖ್ಯವಾದ 5 ಅಂಶಗಳಿವೆ. ಯಾವ ವರ್ಣ, ಕುಲ, ಗೋತ್ರ, ಜಾತಿ, ಮತ ಯಾರೇ ಆಗಲಿ ಎಲ್ಲರೂ ಮಾಡಬೇಕಾದ 5 ಅಂಶಗಳಿವೆ. ಅದನ್ನು ತಿಳ್ಕೊಂಬಿಟ್ರೆ ಇಡೀ ಸನಾತನ ಧರ್ಮಕ್ಕೆ ಕಾಮನ್ ಬೇಸ್ ಏನು ಅಂತ ಗೊತ್ತಾಗುತ್ತೆ. ಅದಕ್ಕೆ ಪಂಚಯಜ್ಞಗಳು ಅಂತ ಹೇಳ್ತಾರೆ. ಅದರಲ್ಲಿ ದೇವತಾ ಯಜ್ಞ, ಋಷಿ ಯಜ್ಞ, ಪಿತೃಯಜ್ಞ, ಮನುಷ್ಯ ಯಜ್ಞ ಮತ್ತು ಭೂತಯಜ್ಞ ಅಂತ. ದೇವತಾ ಯಜ್ಞ ಅಂದರೆ ನಮಗೆ ಈ ಅಸ್ತಿತ್ವವನ್ನು ಕೊಟ್ಟು ಸೂರ್ಯನಾಗಿ, ಚಂದ್ರನಾಗಿ, ಗಾಳಿ, ನೀರು, ನೆಲ, ಜಲ, ಆಹಾರ, ಅನ್ನ ಇದನ್ನೆಲ್ಲ ಕೊಟ್ಟು ನಮಗೆ ಅಸ್ತಿತ್ವ ಕೊಟ್ಟು ಜೀವ ತುಂಬಿ ಎಲ್ಲವನ್ನು ನಡೆಸ್ತಾ ಇರುವಂಥ ಒಂದು ಶಕ್ತಿ ಇದೆಯಲ್ಲ, ಅದು ಪರಮಾತ್ಮ, ದೇವತೆ. ಅದಕ್ಕೆ ಯಜ್ಞ ಮಾಡೋದು. ಆಗಾಗ ಪೂಜೆ, ಹೋಮ, ಧ್ಯಾನ, ಜಪ ಯಾವ ಯಾವ ರೀತಿಯಲ್ಲಾದ್ರೂ ಪರವಾಗಿಲ್ಲ. ಅದು ವೈದಿಕ ರೀತಿಯೋ, ಆಗಮ ರೀತಿಯೋ, ತಂತ್ರ ರೀತಿಯೋ, ಜಾನಪದ ರೀತಿಯೋ, ವನ್ಯ ರೀತಿಯೋ, ಯಾವುದಾದ್ರೂ ಪರವಾಗಿಲ್ಲ. ನಮ್ಗೆ ಯಾವುದು ಸೆಟ್ ಆಗುತ್ತೋ ಒಟ್ಟಿನಲ್ಲಿ ದೇವತಾ ಯಜ್ಞವನ್ನು ಮಾಡಬೇಕು ಪ್ರತಿದಿನ ಬೆಳಗ್ಗೆ ಸಂಜೆ, ಅಟ್ಲೀಸ್ಟ್ ಮಿನಿಮಮ್. ಹಾಗೆ ಋಷಿ ಯಜ್ಞ, ಪಿತೃಯಜ್ಞ. ಪಿತೃಯಜ್ಞ ಅಂದರೆ ನಮ್ಮ ತಂದೆ ತಾಯಂದರು, ನಮ್ಮ ಅಜ್ಜಿ ತಾತ, ಮುತ್ತಜ್ಜಿ ಮುತ್ತಾತ, ನಮ್ಮ ಇಡೀ ಅವರೆಲ್ಲರ DNA ನಮ್ಮಲ್ಲಿದೆ, ವಂಶವಾಹಿನಿ ಇದೆ. ಗೌರವ ಕೊಡಬೇಕು, ಬದುಕಿರೋವರೆಗೂ ಚೆನ್ನಾಗಿ ನೋಡ್ಕೋಬೇಕು. ಸತ್ತಾದ ಮೇಲೂ ಅವರನ್ನು ನೆನೆಸ್ಕೊಂಡು ಶ್ರಾದ್ದಾದಿ ಕರ್ಮಗಳನ್ನು ಮಾಡಬೇಕು. ತೀರಾ ಕೈಲಾಗೋದಿಲ್ಲ ಶ್ರಾದ್ದ ಮಾಡೋಕ್ಕೆ, ದುಡ್ಡೇ ಇಲ್ಲ, ಕೈಲಾಗೋದಿಲ್ಲ, ನಾವೇ ಡೆತ್ ಬೆಡ್ಡಲ್ಲಿದ್ದೀವಿ ಅಂದರೆ ಆಗ ತಂದೆ ತಾಯಿನ ಸ್ಮರಿಸಿ ಕಣ್ಣೀರಾದರೂ ಹಾಕಬೇಕು ಅಂತ ಶಾಸ್ತ್ರ ಇರುತ್ತೆ. ಅಂದರೆ ಈ ದೇಹ ಧಾರಣೆ ಇರೋವರೆಗೂ ನಮ್ಗೆ ಅವ್ರ ಋಣ ಇರುತ್ತೆ ಅಂತ. ಹಾಗೆ ಇದು ಋಷಿಯಜ್ಞ ಅಂತ, ಋಷಿಗಳಿಂದ ಜ್ಞಾನ ಬಂದಿದೆ, ವಿದ್ಯೆ ಬಂದಿದೆ. ನಾವು ಮಾಡುವ ಊಟ ಕೂಡ ಯಾರೋ ಒಂದು ಪರಂಪರೆಯಲ್ಲಿ ಬಂದದ್ದು, ಪಾಕಶಾಸ್ತ್ರ. ನಾವು ಹಾಡೋ ಹಾಡು, ಸಂಗೀತ ಯಾರೋ ಮಹಾತ್ಮರಿಂದ ಋಷಿ ಪರಂಪರೆಯಿಂದ ಬಂದಿರುತ್ತೆ, ನೃತ್ಯ ಋಷಿ ಪರಂಪರೆಯಿಂದ, ವೇದಾಂತ ಋಷಿ ಪರಂಪರೆಯಿಂದ, ನಾವು ಮಾತನಾಡುವ ಕನ್ನಡ ಋಷಿ ಪರಂಪರೆಯಿಂದ, ಸಂಸ್ಕೃತ ಋಷಿ ಪರಂಪರೆಯಿಂದ, ಪೂಜೆ ಋಷಿ ಪರಂಪರೆಯಿಂದ. ನಾವು ಏನೇನು ಮಾಡ್ತಿದ್ದೀವಿ ಇವತ್ತು ಸಿವಿಲೈಸ್ಡ್ ಸೊಸೈಟಿ, ಈ ಸಿವಿಲೈಸೇಷನ್ ನಮ್ಮಿಂದ ಬಂದಿಲ್ಲ, ಎಲ್ಲೆಲ್ಲಿಂದೋ ಬಂದು ಬಂದು ಕಾಲಾಂತರದಲ್ಲಿ ಎಷ್ಟೋ ಮಹಾಪ್ರಾಜ್ಞರ ಒಂದು ಪ್ರಯೋಗಗಳ ಸೇರಿ ಸೇರಿ ಅದು ಸಮೃದ್ಧವಾಗಿ ನಮಗೆ ಒದಗಿದೆ. I am just a beneficiary, ನಾನು ಫಲಾನುಭವಿ ಅಷ್ಟೇ. ಪರಂಪರೆಯನ್ನು ಮರಿಬಾರ್ದು. ಅದಕ್ಕೆ ಋಷಿಗಳಿಂದ ಬಂದ ವಿದ್ಯೆಯನ್ನು ಯಾಕೆ ಕಲಿಬೇಕು ಅಂತ ಹೇಳಬಾರ್ದು, ಕಲಿಬೇಕು ಅಷ್ಟೇ. ಕಲಿಬೇಕು, ಮುಂದಿನ ಜನಾಂಗಕ್ಕೆ ಅದನ್ನು ಪಾಸ್ ಆನ್ ಮಾಡಬೇಕು. I don't care ಅಂತ ನಾನು ಬಿಟ್ಟರೆ ನನ್ನ ಮೂರ್ಖತನದಿಂದಾಗಿ, ನನ್ನ ಅಹಂಕಾರದಿಂದಾಗಿ ಮುಂದಿನ ಅಷ್ಟೂ ಪೀಳಿಗೆಗಳಿಗೆ ಆ ವಿದ್ಯೆ ತಪ್ಪಿ ಹೋಗುತ್ತೆ. ಇವತ್ತು ನಾವು ಮಾಡ್ತಿರೋ ದೊಡ್ಡ ತಪ್ಪದೇ. ಸಂಸ್ಕೃತ ಯಾಕೆ ಕಲಿಬೇಕು, ಕನ್ನಡ ಯಾಕೆ ಕಲಿಬೇಕು, ಯಾಕೆ ಭಾರತೀಯ ವೇಷ ಹಾಕ್ಕೋಬೇಕು? ಯಾಕೆ ಅನ್ನ ಸಾರು ತಿನ್ನಬೇಕು? ಯಾಕೆ ನಾನು ಅವರ ನನ್ನ ಪೂರ್ವಜರನ್ನ ಯಾಕೆ ಮಾಡಬೇಕು ಅಂತ ಹೇಳೋ ಮೂರ್ಖತನ, ಅಹಂಕಾರ ಇದೆಯಲ್ಲ, ಇವರೆಷ್ಟು ಶಾರ್ಟ್ ಸೈಟೆಡ್ ಅಂದರೆ ನನ್ನೊಬ್ಬನ ಮೂರ್ಖತನದಿಂದ ಮುಂದೆ ಬರುವಂಥ ಪೀಳಿಗೆ ಪೀಳಿಗೆ ನಮಗೆ ಶಾಪ ಹಾಕ್ತಾರೆ.
ಕರೆಕ್ಟ್.
ಅವ್ರಿಗೆ ಇಲ್ಲದಂತೆ ಮಾಡಿದ್ವಿ. ಕೆಲವರು ಮೂರ್ಖರು ಮಾಡಿದ ತಪ್ಪಿನಿಂದಾಗಿ ನಮಗೆ ಸಂಸ್ಕೃತ ಭಾಷೆ ದೂರ ಆಯಿತು ಸಾಮಾನ್ಯ ಬದುಕಿನಿಂದ. ಪ್ರತಿಯೊಬ್ಬರಿಗೂ ಬರ್ತಾಯಿತ್ತು. ಈಗಲೂ ತುಂಬ ಜನ ಇದ್ದಾರೆ, ಅದು ಅವ್ರವ್ರ ಪ್ಯಾಷನಿಂದ ಕಲಿತಿದ್ದಾರೆ. ಇವತ್ತು ಕನ್ನಡ ಅದು ಸ್ಥಿತಿಗೆ ಬರ್ತಾ ಇದೆ. ಒಂದೊಂದೇ ಒಂದೊಂದೇ ಕಳ್ಕೊಳ್ತಾ ಇದ್ದೀವಿ. ಯಾಕೆಂದರೆ ಆ ಋಷಿ ಯಜ್ಞ ಮಾಡಬೇಕು ಅನ್ನೋ ನಿಷ್ಠೆ ಕಳ್ಕೊಂಡಿದ್ದೀವಿ. ಹಾಗೆ ನೃಯಜ್ಞ ಅಂತಿದೆಯಲ್ಲ, ಮನುಷ್ಯ ಯಜ್ಞ, ಅಲ್ಲಿ ಆತಿಥ್ಯ ಬರುತ್ತೆ. ಮನುಷ್ಯರು ಸಹಮಾನವರು, ನೆರೆಕೆರೆಯವರು ಇರ್ಬೋದು, ಬಂಧು ಮಿತ್ರರಿರ್ಬೋದು, ಕೊಲೀಗ್ಸ್ ಇರ್ಬೋದು, ಸಹೋದ್ಯೋಗಿಗಳಿರ್ಬೋದು, ಸಮಾಜದ ಯಾರೇ ಇರ್ಬೋದು, ಅವರೆಲ್ಲರೊಂದಿಗೆ ನಮಗೊಂದು ಕನೆಕ್ಷನ್ ಇದೆ. ಎಲ್ಲರ ಪರಿಚಯ ಇರ್ಬೋದು, ಇಲ್ದಿರ್ಬೋದು. ಆದರೆ ಜಸ್ಟ್ ಇಮ್ಯಾಜಿನ್ ಮಾಡೋಣ, ಒಂದಿನ ಬೆಳಗ್ಗೆ ನಾನು ಎದ್ದರೆ ಯಾರೂ ಇಲ್ಲವೇ ಇಲ್ಲ, ಮನೇಲೂ ಯಾರೂ ಇಲ್ಲ, ಆ ನೆರೆಕೆರೆಯಲ್ಲೂ ಯಾರಿಲ್ಲ, ಇಡೀ ಬೆಂಗಳೂರಲ್ಲಿ ಯಾರಿಲ್ಲ, ಇಡೀ ಭಾರತದಲ್ಲಿ ಯಾರಿಲ್ಲ, ನಾನು ಒಬ್ಬಳೇ ಇದ್ದೀನಿ ಅಂತಂದರೆ ಹೇಗನ್ಸುತ್ತೆ?
ಚಾನ್ಸೇ ಇಲ್ಲ.
ಅದು ಬದುಕು ಎಷ್ಟು ಬಿಸೇರ್, ಎಷ್ಟು ಭಯಂಕರ ಅನ್ಸುತ್ತೆ.
ಹೌದು ಹೌದು.
ಈಗ ನಮ್ಮ ಮನೇಲಿ ನಾನು ಒಬ್ಬಳೇ ಇದ್ರೂ ಕೂಡ ಸುತ್ತಮುತ್ತಲು ಜನ ಇದ್ದಾರೆ ಅನ್ನೋದೇ ಒಂದು ಭರವಸೆ.
ಕರೆಕ್ಟ್.
ನಮಗೆ ಮಾನಸಿಕವಾಗಿ ಒಂದು ಸುಭದ್ರತೆ, ಸುರಕ್ಷೆ, ಸಂತೋಷ. ಮನುಷ್ಯರ ಕಣ್ಣು ಕಾಣ್ತಾ ಇರಬೇಕು. ನಾವು ರಿಸರ್ವ್ಡ್ ಪರ್ಸನ್ ಇರ್ಬೋದು, ಹೆಚ್ಚು ಮಾತಾಡದಿರ್ಬೋದು, ಆದರೆ ಮನುಷ್ಯರೇ ಇಲ್ಲದ ಜಾಗದಲ್ಲಿ ಬದುಕೋದು ಕಷ್ಟ. ಕೇವಲ ಒಬ್ಬ ಮಹಾಯೋಗಿ ಬದುಕಬಲ್ಲ ಹಾಗೆ, ನಿರ್ಲಿಪ್ತಿ ಇರುವಂಥವನು. ಹಾಗಾಗಿ ಈ ಮನುಷ್ಯ ಸಮಾಜ ಏನಿದೆ ಇದಕ್ಕೂ ನಾವು ಋಣಿಗಳು. ಹಾಗಾಗಿ ಪರಸ್ಪರರಿಗೆ ನಾವು ಅವಲಂಬನೆ ಕೊಡಬೇಕು. ಹೇಗೆ ನನಗೆ ಅವರು ಅವಲಂಬನೆ ಕೊಡ್ತಾರೋ ಹಾಗೆ ನಾನು ಕೊಡಬೇಕು. ವಿಶೇಷವಾಗಿ ಅದರಲ್ಲಿ ಅವಲಂಬನೆಯನ್ನು ಬಯಸೋರು ಯಾರು? ಚಿಕ್ಕ ಮಕ್ಕಳು. ಅವರು ನಾವು ನೋಡ್ಕೊಳ್ತೀವಿ, ನಮ್ಮ ಮೋಹ ನಮ್ಮ ಮಗು ಅಂತ. ದೊಡ್ಡವರು ಪಿತೃಯಜ್ಞ ಹಿರಿಯರು ಮಾಡ್ತೀವಿ. ಇದು ಬಿಟ್ಟರೆ ನೆಕ್ಸ್ಟ್ ಆಚೆ ಬಂದರೆ ಯಾರು? ನೆರೆಕೆರೆಯವರು ಅಥವಾ ದೂರದ ಊರಿಂದ ಬಂದಂಥ ಬಂಧು ಮಿತ್ರರು ಅಥವಾ ಅಪರಿಚಿತ ಯಾತ್ರಿಕರು, ಅವರಿಗೆ ಅವಲಂಬನೆ ಬೇಕು. ಇವಾಗೇನೋ ಹೋಟೆಲ್ ಇದೆ, ಲಾಡ್ಜ್ ಇದೆ, ಬುಕ್ ಮಾಡ್ಕೊಳ್ತಾರೆ, ಅಲ್ಲಿಂದಲೇ ಬುಕ್ ಮಾಡ್ಕೊಂಡ್ಬಿಡ್ತಾರೆ, ಆನ್ಲೈನ್ ಬುಕ್ಕಿಂಗ್ ಆಗುತ್ತೆ. ಬಟ್ ಒಂದು ಕಾಲದಲ್ಲಿ ನಮ್ಮ ದೇಶದಲ್ಲಿ ಇದೆಲ್ಲ ಇರಲಿಲ್ಲ. ಪ್ರತಿ ಊರಲ್ಲೂ ಧರ್ಮಛತ್ರ ಇರ್ತಿತ್ತು, ದೇವಸ್ಥಾನಗಳಲ್ಲಿರೋ ಅವಕಾಶ ಇರ್ತಿತ್ತು. ಆದರೆ ಕೆಲವು ಕಡೆ ಅದು ಇರ್ತಿರ್ಲಿಲ್ಲ. ಎಲ್ಲ ಪ್ರತಿ ಹಳ್ಳಿಯಲ್ಲೂ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಮಧ್ಯಾಹ್ನ ಹೊತ್ತಿಗೆ ಬಂದು ಅವರು ದೇವಸ್ಥಾನದಲ್ಲಿ ಕೂತ್ಕೊಳ್ಳೋರು, ಯಾತ್ರಿಕರಾಗಲಿ ಯಾರೇ ಆಗಲಿ, ಬಂಧು ಮಿತ್ರರಾಗಲಿ. ನಮ್ಮ ಮನೆಗೆ ಬಂದಿಳಿದ್ರೆ ಅಯ್ಯೋ ಬಂದ್ರ ಮಾಡಾಕ್ಬೇಕಾ ಅಂತ ಅನ್ಕೋಬಾರ್ದು. ಅವರು ಅಷ್ಟು ದೂರ ನಡೆದು ಬಂದಿದ್ದಾರಲ್ಲ, ಆಯಾಸ, ಅದಕ್ಕಾಗಿ ಅತಿಥಿ ದೇವೋಭವ. ಪ್ರಶ್ನಿಸ್ಬೇಡ, ನಿಂಗೆ ಕಷ್ಟ ಆಗ್ಬೋದು, ನಿನ್ನ ಸುಖ ಕಡಿಮೆ ಆಗ್ಬೋದು, ಮತ್ತೆ ಅಡುಗೆ ಮಾಡಬೇಕಾಗಿ ಬರ್ಬೋದು, ಒಂದು ಸ್ವಲ್ಪ ಶ್ರಮ ಆಗುತ್ತೆ ನಮಗೆ, ಒಂದು ಸ್ವಲ್ಪ ಖರ್ಚಾಗತ್ತೆ, ಇಲ್ಲ ಅಂತಲ್ಲ. ಆದರೂ ಕೂಡ ಸಂತೋಷವಾಗಿ ಮಾಡಬೇಕು. ಯಾವ ಮನೆಯಲ್ಲಿ ಬಂಧು ಮಿತ್ರರು ಬಂದು ತಿಂದು ಹೋಗೋದಿಲ್ವೋ, ಯಾರ ಮನೆಯಲ್ಲಿ ಜನ ಓಡಾಡೋದಿಲ್ವೋ, ಬರೀ ಅವರೇ ಮಾಡ್ಕೊಂಡು ಮೂರು ಮೂರು ದಿನ ಫ್ರಿಡ್ಜಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡು ತಿಂತಾರೋ ಅದು ಗೃಹಸ್ಥರ ಮನೆಯೇ ಅಲ್ಲ ಅಂತ ಆ ಮಟ್ಟಕ್ಕೆ ಪರಂಪರೆ ಹೇಳುತ್ತೆ.
ಗೃಹಸ್ಥ್ಯ ಧನ್ಯೋ ಗೃಹಸ್ಥಾಶ್ರಮ ಅಂತ ಯಾಕೆ ಹೇಳೋದು ಅಂದರೆ ನಿರಂತರ ಸೇವೆ ಸಲ್ಲಿಸ್ತಾ ಇರಬೇಕು. ಇದು ಗೃಹಸ್ಥಾಶ್ರಮದ ಕಲ್ಪನೆ ನಮಗೆ ಕೊಟ್ಟಿದ್ದು. ಬ್ರಹ್ಮಚರ್ಯ ಆಶ್ರಮದವ್ರಿಗೂ ಕಾಪಾಡೋದು, ಊಟ, ಅನ್ನ, ಆಹಾರ, ವಸತಿಗಳನ್ನು ಕೊಡೋದು ಗೃಹಸ್ಥಾಶ್ರಮದವರು. ವಾನಪ್ರಸ್ಥಾಶ್ರಮಗಳಿಗೆ ಅಂದರೆ ವಯಸ್ಸಾದಂಥವ್ರೆ, ಹಿರಿಯರಿಗೆ, ಸೀನಿಯರ್ ಸಿಟಿಸನ್ಸ್ಗೆ ಆಶ್ರಯ ಕೊಡೋದು ಗೃಹಸ್ಥಾಶ್ರಮವೇ. ಸನ್ಯಾಸಿಗಳಿಗೆ, ಭಿಕ್ಷುಗಳಿಗೆ ಮನೆಗೆ ಬಂದರೆ ಭಿಕ್ಷೆ ಹಾಕೋದು ಕೂಡ ಗೃಹಸ್ಥರೇ. ಎಲ್ಲರಿಗೂ ಗೃಹಸ್ಥ ಒದಗಬೇಕು. ಯಾರೇ ಬಂದರೂ ಅತಿಥಿ ದೇವೋಭವ, ಮುನಿಸ್ಕೋಬೇಡ, ಗೊಣಗಾಡಬೇಡ, ಭಗವಂತ ಆ ರೂಪದಲ್ಲಿ ಬರ್ತಾನೆ ಅಂತ, ಪರಮಾತ್ಮನೇ ಬರ್ತಾನೆ ಅಂತ ಒಂದು ನಮ್ಮಲ್ಲಿ ಹೇಳ್ತಾರೆ. ಅಂದರೆ ನಮಗೆ ಸಂಸ್ಕಾರ ಕೊಡೋಕ್ಕೆ ಯಾಕೆ ಬರ್ತಾರೆ? ನನ್ನ ಅಹಂಕಾರವನ್ನು ಪಳಗಿಸೋದಕ್ಕೆ, ನನ್ನ ಭೋಗದ ಆಸೆ, ನಮ್ಮ ಸೋಮಾರಿತನವನ್ನು ಹೋಗ್ಲಾಡ್ಸೋಕ್ಕೋಸ್ಕರ ಪರಮಾತ್ಮ ಬರ್ತಾನೆ. ಜೀವನದಲ್ಲಿ ಕಷ್ಟ ಬಂದರು, ಚಾಲೆಂಜಸ್ ಬಂದರು, ಏನೋ ಎಕ್ಸ್ಟ್ರಾ ಕೆಲಸ ಬಿದ್ದರು, ನಮ್ಮ ಸ್ವಾರ್ಥ ಹೇಳುತ್ತಾ ಅಯ್ಯೋ ಬೇಕಿತ್ತ, ಆರಾಮಾಗಿ ನಿದ್ರೆ ಮಾಡ್ಬೋದು, ಸಂಡೇ ಅಯ್ಯೋ ಒಂದೇ ಸಂಡೇ ಇದೆಲ್ಲ ಅನಿಸುತ್ತೆ, ಎಲ್ಲರಿಗೂ ಅನಿಸುತ್ತೆ. ಅದನ್ನು ಮೀರಬೇಕು ನಾವು. ಅದನ್ನು ಮೀರದೆ ಹೋದರೆ ನಾವು ಪಶುಗಳಂತೆ ಆಗ್ಬಿಡ್ತೀವಿ. ನಮ್ಮಲ್ಲೇ ನೋಡ್ಬೋದು ನಾವು, ಯಾರು ಕಷ್ಟವೋ ನಷ್ಟವೋ ಏನೇ ಆಗಲಿ ಅತಿಥಿಗಳು ಬಂದಿದ್ದಾರೆ, ಒಂದು ಚೆನ್ನಾಗಿ ನೋಡಿಸಿ ಕಳಿಸ್ಕೊ, ದೂರದಿಂದ ಬಂದಿರ್ತಾರೆ. ವಿಶ್ವಾಸ ಇಲ್ಲದಿದ್ರೆ ಯಾಕೆ ಬರ್ತಾರೆ ಅವರು?
ಕರೆಕ್ಟ್.
ಅಥವಾ ಅವಲಂಬನೆ ಇದ್ದರೆ ಬರ್ತಾರೆ, ಅಗತ್ಯ ಇದ್ದರೆ ಬರ್ತಾರೆ, ಅಥವಾ ವಿಶ್ವಾಸಕ್ಕೆ ಬರ್ತಾರೆ. ಅದೆರಡಕ್ಕೆ ನಾವು ಅಷ್ಟು ಗೌರವ ಕೊಟ್ಟು ಅವ್ರನ್ನ ದೇವರಂತೆ ಕಾಣಬೇಕು. ಅವ್ರಿಗೆ ಯಾವ ಥರಾನೂ ನಮ್ಮ ಮನೆಯಲ್ಲಿ ಇನ್ನು ಮತ್ತೆ ಯಾವತ್ತೂ ಬರಬಾರ್ದಪ್ಪ ಅಂತ ಅನ್ನಿಸ್ಬಾರ್ದು. ಅವ್ರಿಗೆ ಅನ್ನ ಕೊಡೋದು ಪಂಚಾಗ್ನಿ ಶಮನ ಅಂತ ಹೇಳ್ತಾರೆ. ಅತಿಥಿಯನ್ನು ಅಗ್ನಿ ಸ್ವರೂಪ, ಅಗ್ನಿ ರೂಪದಲ್ಲೇ, ಅಗ್ನಿಮುಖದಲ್ಲೇ ಎಲ್ಲ ದೇವತೆಗಳಿಗೆ ಪೂಜೆ ಆಹುತಿಗಳನ್ನು ಕೊಡುವಂಥದ್ದು ವೈದಿಕ ಪರಂಪರೆ. ಹಾಗಾಗಿ ಅವನನ್ನು ಅತಿಥಿಯನ್ನು ಅಗ್ನಿಗೆ ಹೋಲಿಸ್ತಾರೆ. ಅವನ ಮೈಯಲ್ಲಿ ಅಗ್ನಿ ಇರುತ್ತಂತೆ, ಅಂದರೆ ತಲೆಯಲ್ಲಿ ಒಂದು ಬೆಂಕಿನ ನಡೆದು ಬಂದಿರ್ತಾನೆ ಬಿಸಿಲಲ್ಲಿ, ಸೊ ಹೀಟಾಗಿರುತ್ತೆ, ನೆರಳನ್ನು ಕೊಡಬೇಕು, ತಲೆ ಮೇಲಿನ ಅಗ್ನಿಯನ್ನು ಶಮನ ಮಾಡಬೇಕು. ಬಾಯಿ ಆರಿರುತ್ತೆ, ಒಣಗಿರುತ್ತೆ, ಸೊ ಇಲ್ಲೊಂದು ಬೆಂಕಿ, ಅದಕ್ಕೆ ನೀರು, ಪಾನಕ ಅಥವಾ ಮಜ್ಜಿಗೆ ಅಂಥದ್ದೇನಾದ್ರು ಕೊಟ್ಟು ತಂಪಗೆ ಮಾಡಬೇಕು. ಹೊಟ್ಟೆಯಲ್ಲಿ ಹಸಿವೆ ಇರುತ್ತೆ, ಆ ಬೆಂಕಿ ಇರುತ್ತೆ, ಅದಕ್ಕೆ ಅನ್ನ ಹಾಕಬೇಕು. ತೀರಾ ಅನ್ನದ ಕಾಲ ಅಲ್ಲದೆ ಹೋದರೆ ಒಂದು ಬೆಲ್ಲನೋ ಏನೋ ಒಂದು ಹಣ್ಣು ಹಂಪಲು ಕೊಡಬೇಕು. ಕೈಗಳು ಬಿಸಿಯಾಗಿರುತ್ತವೆ ಪಾಪ, ಕೈಗೆ ಹಸ್ತ ಪ್ರಕ್ಷಾಳನ, ಕೈ ತೊಳೆಯುವಂಥದ್ದು. ಹಾಗೆ ಕಾಲು ಕೆಳಗೆ ಪಾದದ ತಲದಲ್ಲಿ, ಸೊ ಕಾಲಿಗೆ ನೀರು ಹಾಕೋದು. ಅದಕ್ಕೆ ಬಂದ ತಕ್ಷಣ ಅತಿಥಿಗಳಿಗೆ ಹಿಂದೆ ಇಲ್ಲ, ನಮ್ಮ ಮನೆಗಳ ಹೆಂಗಿರ್ತಾ ಇತ್ತು ಪಕ್ಕಾ ಭಾರತೀಯ ಮನೆ ಅಂದರೆ ಬಾಗಿಲಲ್ಲೇ ಒಂದು ಬಚ್ಚಲಿರ್ತಿತ್ತು, ಒಂದು ಚಿಕ್ಕ ನಲ್ಲಿ ಮತ್ತು ಕಾಲು ತೊಳೆಯೋ ಬಚ್ಚಲು. ಅಲ್ಲಿ ಯಾವಾಗಲೂ ನೀರು ರೆಡಿ ಇರ್ತಿತ್ತು, ಅಥವಾ ಬಾವಿ ಕಟ್ಟೆ ಇರ್ತಿತ್ತು. ಬಂದವ್ರಿಗೆ ನಾವು ತಕ್ಷಣ ನೀರು ಕೊಟ್ಟರೆ ಅವ್ರ ಕೈ ಕಾಲು ತೊಳ್ಕೊಂಡು ಮುಖ ಆಚಮನ ತೊಳ್ಕೊಂಡು ಮನೆಗೆ ಬಂದ ತಕ್ಷಣ ಮಜ್ಜಿಗೆ, ಬೆಲ್ಲ ಅಥವಾ ಪಾನಕ ಇಂಥದ್ದೇನಾದರೂ ಒಂದು ಕೊಟ್ಟು, ತಿನ್ನೋಕ್ಕೆ ಹಣ್ಣು ಗಿಣ್ಣು ಕೊಟ್ಟು ನೆರಳಲ್ಲಿ ಕೂಡಿಸ್ಬಿಟ್ಟು ಅವ್ರು ಮಾಡೋರು. ಇದಿಷ್ಟು ಮಾಡಲೇಬೇಕು ಪ್ರತಿಯೊಬ್ಬ ಅತಿಥಿಗೆ ಅಂತ. ಈಗ ಸ್ವಲ್ಪ ಬದಲಾಗಿದೆ. ಈಗ ಬಾಗಿಲಲ್ಲೆಲ್ಲ ನಲ್ಲಿ ಗಿಲ್ಲಿ ಇಡಲ್ಲ, ನಮಗೆ ಫ್ರಂಟ್ ಎಲಿವೇಶನ್ ಮುಖ್ಯ. ಎಲ್ಲ ಯುರೋಪಿಯನ್ ಕಾಪಿ ಪೇಸ್ಟ್ ಆಗೋಗಿದ್ದೀವಲ್ಲ ನಾವು, ಹಾಗಾಗಿ ಅದೆಲ್ಲ ಹೊಟ್ಟೋಗಿದೆ ಈಗ. ಸೊ ಬಂದ ತಕ್ಷಣ ಅವರು ಬರ್ತಾರೆ, ಕೂತ್ಕೊಳ್ತಾರೆ, ಕಾಫಿ ಕೊಡ್ತೀವಿ. ಪಿತ್ತ ಜಾಸ್ತಿ ಆಗುತ್ತೆ ಆ್ಯಕ್ಚುಲಿ ಕಾಫಿ ಟೀ ಕೊಟ್ಟರೆ. ಮೊದಲು ಮಜ್ಜಿಗೆ ಕೊಡೋರು, ಅಂದರೆ ಆಯುರ್ವೇದವನ್ನು ಭಾವಿಸ್ತಾ ಇದ್ರು, ಪಾಪ ಬಿಸಿಲಲ್ಲಿ ಬಂದವನಿಗೆ ಏನು ಕೊಡಬೇಕು ಅಂತ.
ನಮ್ಮಲ್ಲಿ ಒಂದು ಇದ್ದ ಸಿಸ್ಟಮ್ ಏನಿದೆ ಅದು ತುಂಬ ಚೆನ್ನಾಗಿತ್ತು. ಆ ಕಾರಣದಿಂದಾಗಿ ಭಾರತದಲ್ಲಿ ಯಾರೂ ಹಸಿವೆ ಸಾಯ್ತಿರ್ಲಿಲ್ಲ.
ಕರೆಕ್ಟ್.
ಹಸಿವೆ ಅನ್ನೋದು ಬಡತನ ಇರ್ತಾ ಇತ್ತು, ಇಲ್ಲ ಅಂತಲ್ಲ, ಆದರೆ ಏನೋ ಒಂದು ತಿನ್ನೋಕ್ಕೆ ಸಿಗ್ತಾ ಇತ್ತು.
ಹ್ಮ್.
ನಮ್ಮ ಶಾಸ್ತ್ರಗಳು ಎಷ್ಟು ದೂರ ಹೇಳುತ್ತವೆ ಅಂದರೆ, ಗೃಹಸ್ಥನಾದಂಥವನು ಊಟ ಮಾಡೋ ಮುಂಚೆ ಮಧ್ಯಾಹ್ನ ಎಲ್ಲರಿಗೆ, ಮನೆಯಲ್ಲಿರೋ ರೋಗಿಗಳು, ವಯಸ್ಸಾದವರು, ಬಾಣಂತಿಗಳು, ಮಕ್ಕಳು ಎಲ್ಲರಿಗೂ ಊಟ, ಆಕಳು ಕರು ಎಲ್ಲದಕ್ಕೂ ಊಟ ಎಲ್ಲ ಆದಮೇಲೆ ತಾನು ಊಟ ಮಾಡಬೇಕಂತೆ.
ಹ್ಮ್. ಹ್ಮ್ ಹ್ಮ್.
ಊಟ ಮಾಡೋ ಮುಂಚೆ ಇನ್ನೊಂದು ಸಲ ಹೋಗಿ ಒಂದು ಸಲ ಬೀದಿಯಲ್ಲಿ ನೋಡಬೇಕಂತೆ, ಯಾರು ಅತಿಥಿಗಳು, ಅಭ್ಯಾಗತರು, ಯಾತ್ರಿಕರು, ಬೇರೆ ಊರಿಂದ ಬಂದವರು ಪಾಪ ಇದ್ದರೆ ಕರ್ಕೊಂಬಂದು ಮಾಡಬೇಕು ಅಂತ.
ಹಾಂ
ನಮ್ಮ DVಜಿಯವರ ಪುಸ್ತಕ ವೈದಿಕ ಸಂಪ್ರದಾಯಸ್ಥರು ಅಂತ ಒಂದು ಪುಸ್ತಕ ಒಂದು ಬರೆದಿದ್ದಾರೆ, ಜ್ಞಾಪಕ ಚಿತ್ರಶಾಲೆಯಲ್ಲಿ ಬರುತ್ತದು. ಅದರಲ್ಲಿ ಅವರೇ ತಮ್ಮ ಅನುಭವವನ್ನೆಲ್ಲ ಹೇಳ್ಕೊಂಡಿದ್ದಾರೆ. ಅವರು ಗುರುಗಳ ಮನೆಯಲ್ಲೆಲ್ಲ ಇದ್ದಾಗ ಮಧ್ಯಾಹ್ನ ಬೆಳಗ್ಗೆ ಎಲ್ಲ ಪಾಠ ಎಲ್ಲ ಮುಗಿದಾದ್ಮೇಲೆ ಊಟದ ಹೊತ್ತಿಗೆ ಅವ್ರ ಗುರುಗಳು ಹೇಳಿದ್ರಂತೆ, ಹೋಗಿ ಅಲ್ಲಿ ಮುಳುಬಾಗ್ಲಲ್ಲಿ ಇದ್ದಿದ್ದವರು, ಅಲ್ಲಿ ದೇವಸ್ಥಾನದಲ್ಲಿ ಯಾರಾದ್ರು ಅತಿಥಿಗಳಿದ್ರೆ ಕರ್ಕೊಂಬನ್ನಿ ಅಂತ.
ಹ್ಮ್ ಹ್ಮ್.
ಈ ಪುಟ್ಟ ಹುಡುಗರು ಹೋಗ್ಬಿಟ್ಟು DVಜಿನೂ ಸೇರಿದಾಗ ಹೋಗ್ಬಿಟ್ಟು ಬಾಲಕರು ಅಲ್ಲಿ ಹೋಗ್ಬಿಟ್ಟು ಜೋರಾಗಿ ಕೂಗೋರಂತೆ, ಯಾರಾದರೂ ಅತಿಥಿಗಳಿದ್ರೆ, ಯಾತ್ರಿಕರಿದ್ರೆ ನಮ್ಮ ಇಂಥ ಕಡೆ ಬನ್ನಿ ಎಲ್ಲ ಊಟಕ್ಕೆ ಅಂತ ಅವ್ನು ಕರ್ಕೊಂಡು ಬರೋರಂತೆ ಊಟಕ್ಕೆ.
ಹಾಂ ಹಾಂ ಹಾಂ. ಹಾಂ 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 ಹಾಂ. ನೈಸ್.
ಯಾರೋ ಇವ್ರು ಯಾರು, ಏನು, ಯಾವ ಊರಿನವರು, ಹೆಸರೇನು ಏನೂ ಗೊತ್ತಿಲ್ಲ.
ಹಾಂ ಹಾಂ ಹಾಂ.
ಇವರೇನು ಮಹಾಶ್ರೀಮಂತರಲ್ಲ, ಇವರೂ ಬಡವರೇ.
ಹಾಂ.
ನೋಡಿ, ಈ ಆತಿಥ್ಯ ನಮಗೆ ಇವತ್ತು ಧರ್ಮಸ್ಥಳದಲ್ಲಿ ಕಾಣಿಸುತ್ತೆ, ಶೃಂಗೇರಿ, ಉಡುಪಿ, ಈ ಎಲ್ಲ ತೀರ್ಥಕ್ಷೇತ್ರಗಳಲ್ಲಿ ಕಾಣಿಸುತ್ತೆ.
ಹ್ಮ್. ಹ್ಮ್.
ಹರಿಹರಪುರ ಇರ್ಬೋದು, ಬೇರೆ ಬೇರೆ ತೀರ್ಥಕ್ಷೇತ್ರಗಳಲ್ಲಿ, ಹಿಮಾಲಯದಲ್ಲಿ ನಾನೇ ಫಲಾನುಭವಿ.
ಹಾಂ.
ಕರೀತಾ ಇರ್ತಾರೆ, ಲಂಗರ್ ತಯಾರೇ ಅಂತ ಬೋರ್ಡ್ ಬೇರೆ ಹಾಕಿರ್ತಾರೆ.
ಓಹೋ ಹೋ.
ಹೋಗೋದು, ನೀವು ಯಾರು, ಎಲ್ಲಿಂದ ಬಂದ್ರಿ, ನೀವು ಯಾಕೆ ಬಂದ್ರಿ, ಯಾವ ಜಾತಿ, ಯಾರೂ ಕೇಳೋದಿಲ್ಲ.
ಹ್ಮ್.
ಊಟ ಮಾತ್ರ ಎಲ್ಲರಿಗೂ ಕೊಡಬೇಕು. ಈ 5 ಇದೆಯಲ್ಲ, ಅಂದರೆ ಕೈ ಕಾಲು ತೊಳೆಯೋಕ್ಕೆ ನೀರು, ಆಚಮನಕ್ಕೆ ಕುಡಿಯೋದಕ್ಕೆ ನೀರು, ಒಂದು ಮಜ್ಜಿಗೆನೋ ಪಾನಕನೋ ಊಟ ತಿಂಡಿ ಏನಾದರೂ, ಮತ್ತು ನೆರಳಲ್ಲಿ ಕೂಡಿಸೋದು.
ಹ್ಮ್ ಹ್ಮ್. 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 ಹ್ಮ್.
ಇದಿಷ್ಟು ಎಲ್ಲ ಜಾತಿ, ಕುಲ, ವರ್ಣ, ಗೋತ್ರ, ಲಿಂಗ ಯಾವುದನ್ನೂ ಗಣಿಸದೆ ಎಲ್ಲರೂ ಎಲ್ಲರಿಗೂ ಕೊಡಲೇಬೇಕು ಅನ್ನೋದು ಗೃಹಸ್ಥಾಶ್ರಮದ ನಿಯಮ.
ಹ್ಮ್.
ಇದನ್ನು ಚಾಚೂ ತಪ್ಪದೆ ಪಾಲಿಸಿದವರು ನಮ್ಮ ಸನಾತನ ಧರ್ಮದವರು. ಬೌದ್ಧರಲ್ಲೂ ಪಾಲಿಸಿದ್ದಾರೆ, ಸಿಖ್ಖರಲ್ಲೂ ಪಾಲಿಸ್ತಾರೆ. ನಾನು ಅಮೃತ್ಸರಲ್ಲಿ 3 ದಿನ ಇದ್ದು ಬಂದೆ.
ಹ್ಮ್ ಹ್ಮ್.
ಎಂಥ ಆತಿಥ್ಯ, ಎಂಥ, ಯಾರು ನೀವು ಅಂತ ಕೇಳೋದಿಲ್ಲ. ಎಲ್ಲರಿಗೂ ಸಮಾನವಾಗಿ ಅಲ್ಲಿ ರೂಮ್ಸ್ ಕೊಡ್ತಾರೆ, ಎಲ್ಲರಿಗೂ ಸಮಾನವಾಗಿ ಊಟ ಕೊಡ್ತಾರೆ. ಅಂದರೆ ಭಾರತ ದೇಶದಲ್ಲಿ ಹುಟ್ಟಿ ಬೆಳೆದ ಎಲ್ಲ ಮತಪಂಥಗಳಲ್ಲೂ ಕೂಡ ಈ ಧರ್ಮ ಪ್ರಜ್ಞೆ ಇದೆ. ಮಾತೃದೇವೋಭವ, ಕಾಲು ಮುಟ್ಟಿ ನಮಸ್ಕಾರ ಮಾಡ್ತೀವಿ ತಾಯಿ ತಂದೆಯರಿಗೆ. ನಾವು ಮಾಡೋದು ವಸ್ತುತಃ ಪರಮಾತ್ಮನಿಗೆ, ಪರಮಾತ್ಮ ಕಾಣಿಸ್ತಾ ಇಲ್ವಲ್ಲ, ಈ ತಾಯಿ ತಂದೆ ಮೂಲಕ ಅವನು ನಮ್ಗೆ ಅನುಗ್ರಹ ಮಾಡಿದ್ದಾನೆ, ಅದಕ್ಕೆ ಇವ್ರ ಮೂಲಕನೇ ಅವನಿಗೆ ನಾವು ವಾಪಸ್ ಕೊಡ್ತೀವಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.